ಹಾಯ್, ನಮಸ್ತೆ, welcome to Karthik Jewels. ನಾನು ಇವತ್ತು ನಿಮಗೆ ಸಿಲ್ವರಲ್ಲಿ ರೆಡಿ ಆಗಿರುವಂಥ ಸ್ಟಡ್ಸ್ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ಇದೆ. ನೋಡಿ, ಇದು ನಿಮಗೆ ಸ್ಟಾರ್ಟಿಂಗ್ 3 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ, ಮ್ಯಾಕ್ಸಿಮಮ್ 8 ಗ್ರಾಮ್ಸ್ ವರೆಗೂ ಇದೆ. ಅದಕ್ಕಿಂತ ಮೇಲೆ ಒಂದು 18 ಗ್ರಾಮ್ಸ್ ಒಂದು ಎರಡಿದೆ. ಸ್ವಲ್ಪ ದೊಡ್ಡ ಡಿಸೈನ್ ಬರುತ್ತೆ, ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನೋಡಿ, ಇದು 6.5 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ 1600 ರೂಪಾಯಿ ಆಗುತ್ತೆ ನಿಮಗೆ. ಲಕ್ಷ್ಮಿ ಸ್ಟಡ್ಸ್ ಇದು ಸಿಲ್ವರ್ದು 92.5 ಪ್ಯೂರಿಟಿಯಲ್ಲಿ. ನೋಡಿ, ಇದು 5 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದು 1250 ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ನೋಡಿ, ಇದು ಸಹ ನಿಮಗೆ 1250 ರೂಪಾಯಿ ಆಗುತ್ತೆ. ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ನೋಡಿ, ಇದು 4 ಗ್ರಾಮ್ ಆಗುತ್ತೆ. ಇದ್ರ ಬೆಲೆ ನಿಮಗೆ 1000 ರೂಪಾಯಿ ಆಗುತ್ತೆ. ನೋಡಿ, ಇದು 8 ಗ್ರಾಮ್ ಇದೆ. ಇದ್ರ ಬೆಲೆ ನಿಮ್ಗೆ 2000 ಆಗುತ್ತೆ. ನೋಡಿ, ಈ ಸ್ಟಡ್ಸ್ ಬಂದು ನಿಮಗೆ ಇದು 7 ಗ್ರಾಮ್ ಇದೆ. ಇದ್ರ 1750 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು. ನೋಡಿ, ಇದು ಬಂದು 6.5 ಗ್ರಾಮ್ ಇದೆ, 6.5 ಗ್ರಾಮ್ಸ್. ಇದ್ರ ಬೆಲೆ ನಿಮಗೆ 1600 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಪೀಕಾಕ್ ಡಿಸೈನ್ದು. ನೋಡಿ, ಇದು 4 ಗ್ರಾಮ್ಸ್ ಇದೆ. ಇದು ನಿಮಗೆ 1000 ರುಪೀಸ್ ಆಗುತ್ತೆ. ನೋಡಿ, ಇದು 8.5 ಗ್ರಾಮ್ಸ್ ಇದೆ. ಇದು 2125 ಆಗುತ್ತೆ. ನೋಡಿ, ಇದು 7 ಗ್ರಾಮ್ ಇದೆ. ಇದು 1750 ರೂಪಾಯಿ ಆಗುತ್ತೆ. ನೋಡಿ, ಇದು 4 ಗ್ರಾಮ್ಸ್ ಇದೆ. ಇದ್ರ ಕಾಸ್ಟ್ ನಿಮಗೆ 1000 ರುಪೀಸ್ ಆಗುತ್ತೆ. ನೋಡಿ, ಇದು ಸಹ 4 ಗ್ರಾಮ್ಸ್ ಇದೆ. ಇದ್ರ ಕಾಸ್ಟ್ ಕೂಡ ನಿಮಗೆ 1000 ರುಪೀಸ್ ಆಗುತ್ತೆ. All over Karnataka free shipping ಇರುತ್ತೆ. ನೋಡಿ, 3 ಗ್ರಾಮ್ಸ್ ಇದೆ. ಇದು 750 ರುಪೀಸ್ ಆಗುತ್ತೆ. ನೋಡಿ, ಇದು ಸ್ವಲ್ಪ ದೊಡ್ಡದು, ನಿಮಗೆ ಡಿಸೈನ್ ಎಲ್ಲ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. 13 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ಇದ್ರ ಕಾಸ್ಟ್ ಬಂದು ನಿಮಗೆ 3250 ರೂಪಾಯಿ ಆಗುತ್ತೆ. ಇದು 18 ಗ್ರಾಮ್ ಅಲ್ಲಿ ರೆಡಿ ಆಗಿದೆ. 4500 ರೂಪಾಯಿ ಆಗುತ್ತೆ. ಈ ಸ್ಟಡ್ಸ್ ನಿಮಗೆ ಸ್ವಲ್ಪ ದೊಡ್ಡದಾಯ್ತದು, ನೀವು ನೋಡ್ತಾ ಇರ್ಬೋದು. ಇದು 3 ಗ್ರಾಮ್ಸ್ ಇದೆ. ಇದು 750 ರುಪೀಸ್ ಆಗುತ್ತೆ. All over Karnataka free shipping ಇರುತ್ತೆ. ಬೇಕಾದವ್ರು ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ನಿಮಗೆ ಫ್ರೀ ಡೆಲಿವರಿ ಕೊಡ್ತೀವಿ. ನೋಡಿ, ಇದು 4 ಗ್ರಾಮ್ಸ್ ಇದೆ. ಇದ್ರ ಕಾಸ್ಟ್ ನಿಮಗೆ 1000 ರುಪೀಸ್ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ, ಸೇಮ್ ಗೋಲ್ಡ್ ಡಿಸೈನ್ ತರ ಇದೆ. ಸೇಮ್ ಅದೇ ನಿಮಗೆ ಕಾಪಿ ಮಾಡಿ ಸಿಲ್ವರ್ ಅಲ್ಲಿ ಮಾಡಿರುವಂಥದ್ದು. ಇದು 4 ಗ್ರಾಮ್ಸ್ ಇದೆ. ಇದ್ರ ಪ್ರೈಸ್ ನಿಮಗೆ 1000 ರುಪೀಸ್ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಸ್ಟೋನ್ ಸ್ಟಡ್ಸ್ ಇದೆಲ್ಲ. ನೋಡಿ, ಇದು ಜುಮ್ಕಿ 5 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ಇದು 1250 ರುಪೀಸ್ ಆಗುತ್ತೆ. ಸಿಲ್ವರ್ ಅಲ್ಲಿ ರೆಡಿ ಆಗಿರುವಂಥದ್ದು 92.5 ಪ್ಯೂರಿಟಿಯಲ್ಲಿ. ನೋಡಿ, ಇದು 5 ಗ್ರಾಮ್ಸ್ ಇದೆ. ಇದು ಸಹ ನಿಮಗೆ 1250 ರುಪೀಸ್ ಆಗುತ್ತೆ. ನೋಡಿ, ಗ್ರೀನ್ ಸ್ಟೋನ್ಸ್ ಯೂಸ್ ಮಾಡಿದೀವಿ. ಇದು ಸಹ ಸೇಮ್ 5 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. 1250 ರುಪೀಸ್ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಸ್ಟಡ್ಸು. ಇದೆಲ್ಲ ತುಂಬಾ ಲೈಟ್ ವೇಟ್ ಅಲ್ಲಿ ಮಾಡಿದೀವಿ ನಾವು. ಇದು 5 ಗ್ರಾಮ್ಸು, ಸೇಮ್ ಪ್ರೈಸ್ 1250 ರೂಪಾಯಿ. ನೋಡಿ, ಇದು ಸಹ 5 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು, 1250 ರೂಪಾಯಿ ಆಗುತ್ತೆ. ಯಾರಿಗಾದ್ರು ಬೇಕಿದ್ರೆ ಬುಕ್ ಮಾಡ್ಕೊಳ್ಳಿ. ನೋಡಿ, ಇದು 4 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ಇದ್ರ ಬೆಲೆ ನಿಮಗೆ 1000 ರೂಪಾಯಿ ಆಗುತ್ತೆ. ಸಿಂಪಲ್ ಆಗಿ ನೋಡಿ, ಇದು 4 ಗ್ರಾಮ್ಸ್ ಅಲ್ಲಿ ಚೆನ್ನಾಗಿ ಬಂದಿದೆ. ಹ್ಯಾಂಗಿಂಗ್ ಟೈಪ್ ಇದೆ ಇದು. ನೋಡಿ, ಈಗ ತೋರಿಸ್ತಾ ಇರುವಂತ ಡಿಸೈನ್ಸು ಇದೆಲ್ಲ ನೀವು ಯಾವುದೇ ಪರ್ಚೇಸ್ ಮಾಡ್ಕೊಳ್ಳಿ, 1250 ರೂಪಾಯಿ ಆಗುತ್ತೆ. ಈ ಸ್ಟಡ್ಸ್ ಎಲ್ಲ ಇದೆಲ್ಲ ನಿಮಗೆ ರೌಂಡ್ ಬರುತ್ತೆ, ತುಂಬಾ ದೊಡ್ಡದಾಗೂ ಕಾಣುತ್ತೆ ನಿಮಗೆ. ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಇದೆಲ್ಲ ತುಂಬಾ ಟ್ರೆಂಡಿಂಗ್ ಇದು. ನೀವು ಬೇಗ ಸ್ಟಾಕ್ ಔಟ್ ಆಗೋಕೆ ಮುಂಚೆ ನೀವು ಬುಕ್ ಮಾಡ್ಕೊಳ್ಳಿ. ಇದು ನೀವು ಯಾವುದೇ ತಗೊಳ್ಳಿ, 1250 ರೂಪಾಯಿ ಆಗುತ್ತೆ. ನೀವು ಕಂಪ್ಲೀಟ್ ಈಗಿನ ಮುಂದೆ ನಾನು ತೋರಿಸ್ತೀನಿ ಕಂಪ್ಲೀಟ್ ಆಗಿ. ಈ ವಾಲೆಗಳೆಲ್ಲ ನಿಮಗೆ 1250 ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ಬೇಕಾಗಿರುವಂಥವ್ರು ಬುಕ್ ಮಾಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ತೊಗೊಳ್ಳಿ, ವಾಟ್ಸಪ್ ಮಾಡಿ.
ಫೋನ್ ಪೇ ಅಥವಾ ಗೂಗಲ್ ಪೇ ಯಾವ್ದಾದ್ರು ನೀವು ಪೇ ಮಾಡ್ಬೋದು. COD availability ಇಲ್ಲ ಸದ್ಯಕ್ಕೆ. COD ಏನು ಸ್ಟಾರ್ಟ್ ಮಾಡಿಲ್ಲ. ಸೊ ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ರೆ ನಾವು ಇನ್ಫಾರ್ಮ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು, ಇದ್ರ ಬೆಲೆ ಎಲ್ಲ ನಿಮಗೆ 1250 ರೂಪಾಯಿ ಆಗುತ್ತೆ. ನೋಡ್ತಾ ಇರ್ಬೋದು, ಇದೆಲ್ಲ ನಿಮಗೆ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಡಿಸೈನು. ನೀವು ಸೇಮ್ ಗೋಲ್ಡಲ್ಲಿ ಮಾಡಿಸಿದ್ರೆ 22 ಕ್ಯಾರೆಕ್ಟಲ್ಲಿ 916 ಹಾಲ್ಮಾರ್ಕಲ್ಲಿ ಯಾವ ಥರ ಫಿನಿಶಿಂಗ್ ಬರುತ್ತೆ, ಯಾವ ಥರ ಪಾಲಿಶ್ ಬರುತ್ತೆ, ಸೇಮ್ ಅದೇ ಥರ ಪಾಲಿಶೇ ಇರುತ್ತೆ, ಅದೇ ಥರ ಕಲರು. 24 ಕ್ಯಾರೆಟ್ ಗೋಲ್ಡ್ ಪಾಲಿಶಲ್ಲಿ ಮಾಡಿರುವಂಥದ್ದು ಇದೆಲ್ಲ ಸ್ಟಡ್ಸ್. ನೀವು ನೋಡ್ತಾ ಇರ್ಬೋದು. ಇದು ನೀವು ಕಿವಿಗೆ ಹಾಕೊಂಡ್ರೆ ಕಿವಿ ತುಂಬ ರೌಂಡಾಗಿ, ತುಂಬ ದೊಡ್ಡದಾಗಿ ತುಂಬ ಕಾಣಿಸುತ್ತೆ ಇದು. ನೀವು ನೋಡ್ತಾ ಇರುವಂಥದ್ದು ಸ್ಟಡ್ಸು. ಯಾವುದೇ ತಗೊಳ್ಳಿ, ನಿಮಗೆ 1250 ರೂಪಾಯಿ ಆಗುತ್ತೆ. All over Karnataka free shipping availability ಇರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಕಸ್ಟಮೈಸ್ ಡಿಸೈನ್ಸ್ ಕೂಡ ಮಾಡ್ಕೊಡ್ತೀವಿ ಆನ್ಲೈನಲ್ಲಿ ಆರ್ಡರ್ ತಗೊಂಡು. ನೀವು ಯಾವ್ದಾದ್ರು ಡಿಸೈನ್ಸ್ ಇದ್ರೆ ಸೊ ನಮಗೆ ವಾಟ್ಸಪ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನಾವು ಒಂದು ಸ್ಟಡಿ ಆದ್ಮೇಲೆ ಹೇಳ್ತೀವಿ. ನಾವು ಆನ್ಲೈನ್ ಮುಖಾಂತರ ನಿಮಗೆ ಪ್ರಾಡಕ್ಟ್ನ ಕಳಿಸ್ಕೊಡ್ತೀವಿ. ನಾವು ಆನ್ಲೈನ್ ಆರ್ಡರ್ಸ್ ಕೂಡ ತಗೊತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಡಿಸೈನ್ಸು. ಈ ಕಂಪ್ಲೀಟ್ ಆಗಿ ನೀವು ಯಾವ್ದಾದ್ರು ಪರ್ಚೇಸ್ ಮಾಡ್ಕೊಳ್ಳಿ, 1250 ರೂಪಾಯಿ ಅಷ್ಟೇ ಇದು. ತುಂಬ ರೀಸನಬಲ್ ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ. ಇದು ಮಾತ್ರ ನಿಮಗೆ ಯಾವ್ದಾದ್ರು ಪರ್ಚೇಸ್ ಮಾಡ್ಕೊಳ್ಳಿ, 1250 rupees, all over Karnataka free shipping availability ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಬಂದು ಹ್ಯಾಂಗಿಂಗ್ ಜುಮ್ಕಿ. ಇದು 10 ಗ್ರಾಮ್ ಅಲ್ಲಿ ರೆಡಿ ಆಗಿದೆ. ಇದ್ರ ಬೆಲೆ ನಿಮಗೆ 2300 ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ನೋಡಿ, ಇದು ಮೂರು ಡಿಸೈನ್ ಅಲ್ಲಿ ಮಾಡಿದೀವಿ. ಇದು ಕೆಳಗಡೆ ನಿಮಗೆ ಬೀಡ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಬರುತ್ತೆ. ಪಿಂಕ್ ಇದೆ, ಬ್ಲ್ಯಾಕ್ ಇದೆ, ಮತ್ತೆ ಗ್ರೀನ್ ಅಂಡ್ ಪಿಂಕ್ ಮಿಕ್ಸ್ ಇರುವಂತದ್ದಿದೆ. ಇದ್ರ ಬೆಲೆ ನಿಮಗೆ 2300 ರೂಪಾಯಿ ಆಗುತ್ತೆ. ಧನ್ಯವಾದ.